बोलो बुद्ध भगवान की।
बोलो बुद्ध भगवान की। बोलो, बोलो, बोलो रे बोलो, बोलो.
ಧ್ವಜಾರೋಹಣವನ್ನ ನೆರವೇರಿಸಿದಂತ ಶ್ರೀ
ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ, ಜಿಲ್ಲಾಡಳಿತ ಹಾಗೂ SC, ST, OBC, minority ನೌಕರ ಸಂಘದ ವತಿಯಿಂದ ವಿವಿಧ ಎಲ್ಲ ಸಂಘ ಸಂಸ್ಥೆಯ ಮುಖಾಂತರ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಹಾಪರಿನಿರ್ವಾಣ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ತಾವೆಲ್ಲರೂ ಆಗಮಿಸಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ವಿಶೇಷವಾಗಿ ಈ ಇಂದಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಪತ್ರಕರ್ತರು ಕೂಡ ಈ ವೇದಿಕೆ ಮುಖಾಂತರ ಸ್ವಾಗತವನ್ನು ಕೋರ್ತಾ, ತಾವೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗ ಬುದ್ಧ ವಂದನೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. ತಾವೆಲ್ಲರೂ ಸಹಕರಿಸಬೇಕಾಗಿ ವಿನಂತಿ. Dhammaṃ namāmi. Saṅghaṃ namāmi. Namo tassa bhagavato arahato sammāsambuddhassa. Namo sammāsambuddhaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi dhammaṃ saraṇaṃ gacchāmi.
ತೃತೀಯಾಂಪಿ ಸಂಘಂ ಶರಣ. ಆದಿನ್ನದಾನ ವೇರಮಣಿ ಸಿಕ್ಕಾಪದಂ ಸಮಾದಿಯಾಮಿ. ಕಾಮೇಸು ಮಿಚ್ಚವಾದ ವೇರಮಣಿ ಸಿಕ್ಕಾಪದಂ ಸಮಾದಿಯಾಮಿ. ಸೂರಮೇರಯ ಮಜ್ಜಪಮಾದಟಾಣ ಸಿಕ್ಕಾಪದಂ ಸಮಾದಿಯಾಮಿ.
ಒತ್ತಿ ಹೇಳಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕಂತ ಹೇಳಿ ಅಂಬೇಡ್ಕರ್ ಹೇಳಿದರು. ಸಮಾಜದ ಕಂದಾಚಾರಗಳನ್ನು ಆ ಕಾಲದಲ್ಲಿ ಮೆಟ್ಟಿ ಸಮಾಜಕ್ಕೆ ಒಂದು ಆಶಾಕಿರಣರಾದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವರು ಹೇಳ್ತಾರೆ, ಮತದಾನದ ಒಂದು ಮಹತ್ವವನ್ನು ಕೂಡ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ. ನಾವು ಒಂದು ಹೆಣ್ಣನ್ನ ಒಂದು ಮನೆಗೆ ಕೊಡಬೇಕಂದ್ರೆ ಎಷ್ಟು ಸಾರಿ ನಾವು ವಿಚಾರ ಮಾಡ್ತೀವಿ ಅಂತಂದ್ರೆ, ಆ ಥರ ಒಂದು ಮತದಾನ ಮಾಡುವಾಗೂ ಕೂಡ ನಾವು ಅಷ್ಟು ಮತದಾನ ಮಾಡುವಂಥ ಸಂದರ್ಭದಲ್ಲಿ ಸೂಕ್ತ ವ್ಯಕ್ತಿಗಳನ್ನ ಆಯ್ಕೆ ಮಾಡೋಕ್ಕೂ ಕೂಡ ಅಷ್ಟು ನಾವು ಯೋಚನೆ ಮಾಡಬೇಕು ಅನ್ನುವಂಥದ್ದು ಅಂಬೇಡ್ಕರ್ ಮಾತಲ್ಲಿ ಅರ್ಥ ಇದೆ. ಯಾಕಂದ್ರೆ ಪ್ರಜಾಪ್ರಭುತ್ವದ ಅಡಿಪಾಯವನ್ನು ಗಟ್ಟಿ ಮಾಡಬೇಕಂತಂದ್ರೆ ನಮ್ಮಲ್ಲಿ ಜಾಗೃತಿ ಮುಖ್ಯ. ಆ ಜಾಗೃತಿಯನ್ನು ನಾವೆಲ್ಲರೂ ಬೆಳೆಸ್ಕೊಳ್ಳೋಣ. ಎಲ್ಲ ಯುವ ಪೀಳಿಗೆಗೆ ಡಾಕ್ಟರ್ ಅಂಬೇಡ್ಕರರ ಒಂದು ಸಂದೇಶಗಳನ್ನು ನಿರಂತರವಾಗಿ ನಾವು ಪಸರಿಸೋಣ.